ಹಾಯ್, ನಮಸ್ತೆ. ನಾನು ನಿಮ್ಮ ನಾಗರಾಜ್ ಕುಡುಪ್ಲಿ ಅಡ್ವೊಕೇಟ್. ಒಂದು ವಾರದಿಂದ ನಾನು ಲೈವ್ ಬಂದಿದ್ದಿಲ್ಲ. ಯಾಕೆ ಕಾರಣ ಅಂದರೆ ಸ್ವಲ್ಪ ಜ್ವರ, ನೆಗಡಿ, ಥ್ರೋಟ್ ಇನ್ಫೆಕ್ಷನ್ ಅದೆಲ್ಲ ಆಗಿತ್ತು. That's environment, ವಾತಾವರಣ, ಹವಾಮಾನದ ವೈಪರೀತ್ಯ, ಸ್ಟ್ರೆಸ್, ಹಾರ್ಡ್ ವರ್ಕ್ ಮಾಡಿದ್ರಿಂದ ಜ್ವರ ಬಂದಿತ್ತು. 102 ಡಿಗ್ರಿ ಜ್ವರ ಇತ್ತು. Since yesterday I am normal. ನಿನ್ನಿಂದ ಆರಾಮಾಗಿದ್ದೀನಿ. ಸ್ವಲ್ಪ ಸ್ವಲ್ಪ ಗಂಟಲು ಕಿರಿಕಿರಿ ಇದೆ, ಸರಿ ಹೋಗುತ್ತೆ ಒಂದೆರಡು ದಿವಸ ಹೆಚ್ಚು ಕಮ್ಮಿ. ಸಿದ್ಧಾರ್ಥ ರೆಡ್ಡಿ, ಹುಚ್ಚ ನೀನು. ಓಕೆ, ಎಸ್, ನಿಮ್ಮಪ್ಪ ಹುಚ್ಚಿರೋದ್ರಿಂದ ನೀನು ಹುಚ್ಚಿರ್ಬೇಕಂಗಾರೆ. ನಿಮ್ಮಪ್ಪ, ನಿಮ್ಮ ದೊಡ್ಡಪ್ಪ, ನಿಮ್ಮ ಮಾಮ ಎಲ್ಲ ಹುಚ್ಚರ ವಂಶ. ಹುಚ್ಚರು ಕುಟ ಬೀಗ್ತನ ಮಾಡಿದ್ದೀರ ನೀವು ಸಿದ್ಧಾರ್ಥ ರೆಡ್ಡಿ. ಲೇ ರೆಡ್ಡಿ, ಏನೇ ಎದಕ ಬುದ್ಧಿಲ್ಲ ಎದಕ ನಿದ್ದಿಲ್ಲ ಅಂತಾರಲ್ಲ ಲೇ ಸಿದ್ಧಾರ್ಥ, ಆ ಬುದ್ಧಿನಿಲ್ಲ ನಿದ್ದಿನಿಲ್ಲ ನಿನಗೆ. ಹುಚ್ಚು ನನ್ನ ಮಗನ, ಮುಚ್ಕೊಂಡ ಇಡ ಇಡ ಫೋನ ಡಿಲೀಟ್ ಮಾಡೋದನ. ಬೆಳಗ್ಗೆ ಅದು ಹುಚ್ಚ ಅಂತ ಹೇಳಕ್ ಬಂದಾನ. ಆಪ್ ನನ್ನ ಮಗನೇ, ನಿಮ್ಮಪ್ಪನು ನಿನ್ನ ಇತಿಹಾಸದ ಧಾರವಾಡದ ನಾವು ಓದಬೇಕಾರೆ ನಿಮ್ಮಪ್ಪ ನಿಮ್ಮ ಅಜ್ಜ ಎಲ್ಲ ಅಡ್ಮಿಟ್ ಆಗಿದ್ರು. ಅವ್ರಿಗೊಂದು ರೂಮ್ ರೆಡಿ ಇರ್ತತ್ತು, 308ನೇ ರೂಮು. ಗುಳಿಗೆ ತಗೊಳ್ಳಲೇ ಬೋಸಡಿಕೆ. ಸೊ ಅವರಿಗೆ ಕೆಲವೊಬ್ಬರು ಬೆಳಗ್ಗೆ ಬೈಸಿಗಳೆಲ್ಲರ ಸಮಾಧಾನ ಆಗಲ್ರಿ, ಬೈಸಿಗಳೆಲ್ಲ ಅವ್ರ ಸಮಾಧಾನ ಆಗಲ್ರಿ ಅವರಿಗೆ. ಊಟ ನೆದ್ದಿ ಸೇರೋದಿಲ್ಲ ಅವರಿಗೆ. ಯಾವನ ಸಿದ್ಧಾರ್ಥ ರೆಡ್ಡಿ ಅಂತ ಬೆಳಗ್ಗೆ ಬಂದು ನಾನು ಹುಚ್ಚ ಅಂತ ಹೇಳಕ್ಕೆ, ಇವನು ಯಾವ ಹುಚ್ಚರ ಡಾಕ್ಟರ್ ಆಗಿದ್ದಾನೆ. ಓಕೆ, ನಮಸ್ತೆ ಸರ್. ಅನ್ಯತಾ ಭಾವಿಸಬೇಡಿ. ನಾವು ನೋಡಿ ಸರ್, ನನಗೆ ಬೈದವರಿಗೆ ನಾನು ಸುಮ್ಮನೆ ಇರೋದಿಲ್ಲ. ಅವರು ಬೇಕಾದ್ರೆ ನಮ್ಮಂಗೆ ಬಂದು ಹೇಳಿ ಕೇಳಿ. ಸುಮ್ಮನೆ ಮೆಂಟಲ್ಲು ಹುಚ್ಚ ಹಾಗೆ ಹೀಗೆ, ನಾವು ಗಂಡು ಮಕ್ಕಳಿಗೆ ಲಾಯರ್ಗೆ ಹೆಂಗೆ ಮಾಡ್ತಾರೆ ಅಂದರೆ, ನನ್ನ ಕಳಕಳಿ ಇಷ್ಟೇ. ನನ್ನ ಇವ್ರು ಯಾರಿಗೂ ಬಿಡೋದಿಲ್ಲ ಈಗ. ಅಂದರೆ ಈಗ 2014ದಿಂದ ಇವೆಲ್ಲ ಭಾಳ ಜಾಸ್ತಿ ಈಗ. ಈ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಏನು ಇಡೀ ದೇಶದಾಗ ಯಾರಿಗೆ ಯಾರು ಏನು ಗೌರವ ಕೊಡೋದು ಮಾಡೋದು ಮಟ್ಟೋದು, ಯಾರಿಗೆ ಯಾರು ಗೌರವ ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲೇ ಅಲ್ಲ. ಸೊ ಅದಕ್ಕೆ ನಾವ್ಯಾಕೆ ಮೋದಿಗೆ ಗೌರವ ಕೊಡಬೇಕು? ಹಾಂ, ಅವನು ನಮ್ಮಂಗೆ ಮನುಷ್ಯ. ಏನು ಅವನೇ ಏನು ಏನು ಅವ್ರ ಪಿತ್ರಾರ್ಜಿತ ತಗೊಂಬಂದು ಏನು ದೇಶಕ್ಕೆ ಏನಾರ ಲಕ್ಷಾಂತರ ಕೋಟಿ ಹಾಕಿ ಏನಾರ ನಮ್ಮ ದೇಶ ಉಳಿಸಿದಾರ ಅವರು? ಇಲ್ಲ.
ಅವನ ಅಕೌಂಟ್ನಾಗ ಇರೋದು 4,500 ಅಷ್ಟೇ. ಅದು ಗೌರವ ಕೊಡೋ ಗೌರವ ಕೊಡೋ ಅಂದ್ರೆ ನಾವು ನೋ ನೋ ಕೊಡೋದಿಲ್ಲ. 200 ಕೋಟಿನ ಈ ದೇಶಕ್ಕಾಗಿ ಕೊಟ್ಟಂಥ, ಬಡ ರಾಷ್ಟ್ರಕ್ಕೆ ಕೊಟ್ಟಂಥ, 2047ದಲ್ಲಿ 200 ಕೋಟಿ ದಾನ ಮಾಡಿದಂಥ ನೆಹರು ನೆನೆಸ್ತೇವೆ ನಾವು, ಇಂದಿರಾ ಗಾಂಧಿ ನೆನೆಸ್ತೇವೆ, ಗಾಂಧೀಜಿ ನೆನೆಸ್ತೇವೆ, ಭಗತ್ ಸಿಂಗ್ ನೆನೆಸ್ತೇವೆ. ಗೊತ್ತತ್ರೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರೆ ಎಲ್ಲರನ್ನು, ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಮದಕರಿ ನಾಯಕರು ಎಲ್ಲರನ್ನೂ ಹೋರಾಟ ಮಾಡಿಸ್ತೇವೆ ನಾವು. ಎಲ್ಲರನ್ನೂ ಬೆಲೆ ಕೊಡ್ತೇವೆ. ಟಿಪ್ಪು ಸುಲ್ತಾನ್ ಎಲ್ಲರನ್ನೂ ಗೌರವ ಕೊಡ್ತೇವೆ. ಇಂಥವಕ್ಕೆಲ್ಲ ಕುಚೇಷ್ಟುಗಳಿಗೆ ಈ ಕೆಲವೊಂದು ರೋಗ ಇರ್ತಾವೆ, ಕೋಮುವಾದದ ರೋಗ, ಅವಕ್ಕೆಲ್ಲ ನಾವು I don't care. Okay, I would like to come to the point. ಏನು ಪಾಯಿಂಟಪ್ಪ ಅಂತ ಹೇಳಿದರೆ, ಈ ವಿನೇಶ್ ಫೋಗಟ್ ಈ ಹುಡುಗಿ ಪಾಪ ಏನು ಇದ್ರದ್ದು ಹೋರಾಟ ಜೀವನ ಅಂದರೆ ಸಾಧಕರಿಗೆ ಎಷ್ಟು ಕಷ್ಟ ಬರ್ತವೆ ಅನ್ನೋದಕ್ಕೆ ಉದಾಹರಣೆ ಇದು. ಇಲ್ಲೇ ಬಂತು ನೋಡ್ರಿ, ನಾ ಈ ಬೆಳಗ್ಗೆ ಮಾತಾಡಕ್ಕೆ ಬಂದರೆ ಹುಚ್ಚು ನೀನು ಅಂತ ಕೊಟ್ಟಾನ ಸಿದ್ಧಾರ್ಥ ರೆಡ್ಡಿ. ಹಾಗೆ ಈ ದೇಶದಲ್ಲಿ ಯಾರು ಸಾಧಕರಿದ್ದಾರೆ ಅವರು ಕೆಲವೊಂದು ಬೀದಿ ನಾಯಿಗಳಿಗೆ ಹುಚ್ಚರಾಗಿ ಕಾಣ್ತಾರೆ, ಟ್ರೋಲ್ ಮಾಡ್ತವೆ. ಸೊ ಈಗ ನಿವೃತ್ತಿ ಘೋಷಿಸ್ತ ಹುಡುಗಿ ಅಂದರೆ ಸಾಧನೆಯ ಹಿಂದೆ ಎಷ್ಟು ಕಷ್ಟ ಇದೆ ಅಂತ ಅನ್ಬೇಕಾದ್ರೆ ಆ ಸಾಧಕರನ್ನ ರೊಚ್ಚಿಗೆಯೂ ಎಬ್ಬಿಸ್ತಾರೆ ಇವರು, ಅಪರಾಧಿಗಳಾಗೇ ನಿಲ್ಲಿಸ್ತಾರೆ. ನೋಡಿ, ಆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತಂದೇಳಿ ಆ ಹುಡುಗಿ ಪ್ರಜಾ ಮಾಡಿತ್ತು ಇದನ್ನ. ಈ BJP ಸರ್ಕಾರದ ವಿರುದ್ಧ ಹೋರಾಟ ಮಾಡಿದರೆ ಯಾವುದೂ ಏನೂ ಕೊಡಲಿಲ್ಲ. ಸೊ ಆ ಇನ್ಸ್ಪೈಟ್ ಆಫ್ that ಆ ಹುಡುಗಿನ ದೇಶಕ್ಕೆ ಹೆಸರು ತರಗಂಥ ಹುಡುಗಿನ ತುಳಿದ್ರು. ಅದರಲ್ಲಿ ರಾಜಕೀಯ ಮಿಶ್ರಣ ಆಗಿದೆ, ರಾಜಕೀಯ ಕಾರಣದ ಕೈಗಳು, ರಾಜಕೀಯ ಇನ್ನೇನು ಮತ್ತೆ ಡೈರೆಕ್ಟ್ಲಿ ಅವನೇ ಯಾರ ಮೇಲೆ ಅಲಿಗೇಷನ್ ಮಾಡಿದ್ರಲ್ಲ ಅವನೇ ನಾಟಕ ಮಾಡಿದಾನ. ಅವನೇ ಪಾಪ ಈ ಹುಡುಗಿಗೆ ಯಾವುದೋ ಆಹಾರ ಏನೇ ಮಾಡಿ ಇನ್ನು ಏನೋ ಒಂದು ಯಾವುದೋ ಇದನ್ನು ಅಫೀಮ್ ಹಾಕಿದ್ರೆ ಅಥವಾ ಯಾವುದೋ ಒಂದು ಗಿಡಮೂಲಿಕೆ ಹಾಕಿದರೆ ವೇಟ್ ಇನ್ಕ್ರೀಸ್ ಹಾಕಕ್ಕೆ ಬಿಡ್ತೈತ್ರಿ. ವೇಟ್ ಡಿಕ್ರೀಸ್ ಮಾಡೋಕೆ ಆ ಹುಡುಗಿ ರಾತ್ರಿ ಸ್ಕಿಪ್ಪಿಂಗು ಅದು ಇದು ರಾತ್ರಿ ಎಲ್ಲ ವ್ಯಾಯಾಮ ಮಾಡೈತಿ, ಊಟ ಬಿಟ್ಟೈತಿ, ಬ್ಲಡ್ ತೆಗ್ದೈತಿ, ಕೂದಲ ಕಟ್ ಮಾಡ್ಕೊಂಡಾಳ, ಹುಚ್ಚಿಯಾಗಿ ಅಷ್ಟು ವೇಟ್ ಕಡಿಮೆ ಮಾಡಿದ್ರು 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 ಕೂಡ at the time of testing her weight the 100 gram was increased. ಇದರ ಹಿಂದೆ ಪಿತೂರಿ ಇದೆ, ಬಾಹ್ಯದವರ ಪಿತೂರಿ ಇದೆ, ನಮ್ಮವರ ಪಿತೂರಿ ಇದೆ. ಕಿತ್ತೂರು ಚೆನ್ನಮ್ಮ ಸೋಲ್ಬೇಕಾದ್ರೆ ನಮ್ಮವರ ಪಿತೂರಿತ್ತು, ಬ್ರಿಟಿಷರು ಕೂಡ ಮಿಲಾಪಿಯಾಗಿ ಬ್ರಿಟಿಷರು ಆಳ್ಯಪ್ಪ ನಮ್ಮರ ಆಳಬಾರ್ದು ಅಂತ ಹೊಲಸು ಕೆಟ್ಟ ಗುಣ ಅದು ಈಗೂ ಇದೆ. ಟಿಪ್ಪು ಸುಲ್ತಾನ್ ಮುರಿಯಕ್ಕೆ ಕಾರಣ ಮೀರ್ ಸಾಧಕ, ಕುಲಕ್ಕೆ ಮೂಲ ಕೊಡ್ಲಿಕ್ಕಾವು. ಕೆಲವು ಕುಸ್ತಿಪಟುಗಳೇ ಒಳಗೆ ಸಪೋರ್ಟ್ ಇರ್ತಾರೆ.
ಹೌದ್ರೆ? ಈಗ ಅದಕ್ಕೆ ಸಾಧಕರ ಮುಂದೆ ಅವ ಕೈಲಂತೂ ಮುಂದೆ ಹೋಗೋಕ್ಕಾಗೋದಲ್ಲ, ಈ ಮುಂದೆ ಹೋಗೋರಿಗೆ ಹೆಸರು ಥರ ಬಿಡಂಗಿಲ್ಲ. ಸೊ ಇದ್ರ ಮೆಡಲ್ ತೊಗೊಂಡ್ಲು, ಗೋಲ್ಡ್ ಮೆಡಲ್ ತಗೊಂಡೇ ತರಂತಾಳ ಅಂತ. ಭಾರತದ ಹೆಸರು ಬೇಕಾಗಿಲ್ರಿ ಇವಕ್ಕೆ, ವೈಯಕ್ತಿಕವಾದ ವರ್ಚಸ್ಸು ಇವಕ್ಕೆ ಬೇಕಾಗಿದೆ. ಈ ವೈಯಕ್ತಿಕ ವರ್ಚಸ್ಸು ಬೇಕಪ್ಪ ಅಂದ್ರೆ ಈ ಯಾವ್ದಕ್ಕಂದ್ರೆ ನರಿ ಬುದ್ಧಿ. ನರಿ ಎಂದು ಹುಲಿಯಾಗಿಲ್ರಿ ಅದು. ನರಿ ಹುಲಿ ಆಗ್ಬೇಕಂತ ಒಂದು ದಿವ್ಸ ಮೈ ತುಂಬ ಬರಿ ಹಾಕ್ಯಂದತ್ತ, ಕರ್ರಗೆ ಪಟ್ಟಿ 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 ಮಾಡ್ಕೊಂಡತ್ತಂತ. ಆ ಪಟ್ಟಿ ಪಟ್ಟಿ ಮಾಡ್ಕೊಂಡವ್ ಗಾಯ ಆಗಿ ಇನ್ಫೆಕ್ಷನ್ ಆಗಿ ಸಾಯ್ತಂತ. ಹಾಗೆ ಒಂದನೇದು. ಎರಡನೇದು, ಮೂರನೇದು ಮೂರನೇ ವಿಷಯ ದರ್ಶನ್ ಅವ್ರದ್ದು ಹೇಳ್ತಾನೆ. Third point is Darshan. Darshan charge sheet ಏನಾಕತಿ ಏನು ಅಂತ ಡೀಟೇಲ್ ಎಲ್ಲ ಹೇಳ್ತಾನೆ. ಸೆಕೆಂಡ್ ಪಾಯಿಂಟ್ is ಸಿದ್ದರಾಮಯ್ಯನವ್ರದ್ದು. ಸಿದ್ದರಾಮಯ್ಯನವ್ರದ್ದು ಈ ಇದ್ಯಾವ್ದ ಅಬ್ರಾಮ್ ಲಿಂಕನ್ನ, ಸಾರಿ, ಅಬ್ರಹಾಂ ಲಿಂಕನ್ ದೊಡ್ಡ ಮನುಷ್ಯ ರೀ, ಜಗತ್ ಪ್ರಸಿದ್ಧವಾದ ಮಂದಿ, ಪ್ರಜಾಪ್ರಭುತ್ವದ ಡೆಫಿನಿಷನ್ ಹೇಳಿದಂಥ ಮನುಷ್ಯ ಅಬ್ರಹಾಂ ಲಿಂಕನ್. ಇದ್ಯಾದ TJ Abraham Ibrahim, ಇದ್ಯಾದ TJ Abraham, he is unfit to put that name. He is not fit person to call that he is the Abraham. Abraham Lincoln ಅಂದರೆ, ಅಬ್ರಹಾಂ ಅಂದರೆ ಅವನು ಜಗತ್ತಿನ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಡೆಫಿನಿಷನ್ ಕೊಟ್ಟಿರೋನು, ಗೊತ್ತಾತ್ರ, ವ್ಯಾಖ್ಯಾನ ಮಾಡಿರೋನು. ಇದು ತೀಟಿದಿದು, ಇದೆಲ್ಲ ಪೊಲೀಸರೇನ ಇದು ಮಾಡಿ ಎಲ್ಲ ಮಾಡಿ ಓಡೋಗಿದ್ದಿದು. ಒನ್ ಆಫ್ ಫ್ರಾಡ್ ಇವನು. ಇವನು ಸಿದ್ದರಾಮಯ್ಯನವ್ರದ ಕೆದಕಿದ್ದಾನೆ. ಅದು ಯಾವುದಕ್ಕೆ ಅಂದ್ರೆ ಡೀಲ್ ಮಾಡ್ಕೊಂಡು ಕೆದಕಿದ್ದಾನೆ. ಅದು ಬರ್ತೈತೆ ಮುಂದೆ, ಡೀಲ್ ಆಗಿದೆ ಅದು, ಡೀಲ್ ಮಾಸ್ಟರ್. ಡೀಲ್ ಮಾಸ್ಟರ್ ಆಗಿ ಹೋಗಿ ಎಲ್ಲ ಮಾಡ್ಕೊಂಡು ಪವರ್ ಟಿವಿಯರೆಲ್ಲ ದುಡ್ಡು ಹಿಡಿಯಬೇಕಾರೆಲ್ಲ ಹಿಡಿದಾರ. ಪವರ್ ಟಿವಿಯರ್ ಮೇಲೆ ಹಾಕ ಡಿಫಮೇಟ್ರಿ ಕೇಸ. ಪವರ್ TV Shetty ಹೇಳ್ತಾ ಇದ್ದಾನಲ್ಲ, ಅವ್ರ ಮೇಲೆ ಹಾಕೋ ಡಿಫಮೇಟ್ರಿನ. ಬ್ಲ್ಯಾಕ್ ಮೇಲ್ ಮಾಡ್ತಾರಂದ್ರೆ ಅದಕ್ಕೆ ಡಿಫಮೇಟ್ರಿ ಆಗ್ತಾನಂತ. ಅಲ್ಲೇ ಏನಾಗ್ತೀಯಲ್ಲೇ ಡಿಫಮೇಟ್ರಿ ನೀನು ಹಾಕ್ಯ ಡಿಫಮೇಟ್ರಿ 500 ಕೆಳಗೆ ಹಾಕ ಬರ್ತಾನೆ ನಾನು ವಾದ ಮಾಡೋಕ್ಕೆ. ಏನ ಡಿಫಮೇಟ್ರಿ ಹಾಕ್ತಾನಂತ ನೀನು ಹಂಗೆ ಹೋದ ಕೂಡಲೇ ಕೋರ್ಟ್ನ ಹಾಗೆ ಒಂದು ಕರೆದು ಕುಂದ್ರಿಸಿ ಕುರ್ಚಿ ಹಾಕಿ ಆರ್ಡ್ರ್ ಹಂಗೆ ಆಗಬಾರ್ದು. ಹಾಂ, ಬ್ಲ್ಯಾಕ್ ಮೇಲ್ ಅನ್ನೋದು ಅಪರಾಧ, ಇವನ ಮಾನ ಹರಾಜಾಗಿಬಿಟ್ಟಿದೆ ಅಬ್ರಾಹ್ಮಂದು, ಇವನಿಗೆ 10,000 ಕೋಟಿಯನ್ನು ಪರಿಹಾರವಾಗಿ ಕೊಡಿ ಅಂತ ಬರೆದು ಬಿಡ್ತಾರೆ ಜಡ್ಜ್. ಕೊಂದರಲೇ ಏನು ಸೀಮೆಗಲ್ದ ಕಾನೂನು ನಿನಗೆ ಗೊತ್ತಿಲ್ಲ, ಅವನ್ ನೀನು ಮಾಡೋದು ಮಾಡೋ ಅಂದ್ರೆ ಅದೇನೋ ಹೇಳಿದ್ರಂತ. ಏನು ದೊಡ್ಡ ಮೂಡ ಹಗರಣ, ಏನು ದೊಡ್ಡ ಇವನು ದೇಶದ ದೇಶಭಕ್ತ ಇವನು. ಯಾರು ನಿಮ್ಮಪ್ಪ ನಿಮ್ಮ ಅಜ್ಜ ಅವರು ಸ್ವಾತಂತ್ರ್ಯದ ಬಗ್ಗೆ ಏನಾರು ಹೋರಾಟ ಮಾಡಿದ್ರ?
ಏನು ಮಾಡಿದೆ ನೀನು? ಏನು ಕಡ್ದಿದ್ದಿ? ಸಮಾಜಕ್ಕೆ ಏನು ಸೇವೆ ಮಾಡಿದ್ದೀನಿ? ಕಾರ್ಯಕರ್ತ ಅಂತ RTI ಕಾರ್ಯಕರ್ತ, RTI ಕಾರ್ಯಕರ್ತ ಹೊಟ್ಟೆ ತುಂಬ್ಕೊಳಕದ ಹೋಗಿ ಅಧಿಕಾರಿಗಳನ್ನ ಹೆದರಿಸಿ ರೊಕ್ಕ ಹೊಡ್ಯಾಕ. ಅವನ್ ಸ್ವಲ್ಪ ಏನಾರ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾವ, ಮಿನಿಸ್ಟ್ರುಗಳ ಮಾತು ಕೇಳಿ ಅವ ಮ್ಯಾಲೆ ಕೊಡ್ಬೇಕಪ್ಪ ಕಾಣಿಕೆನ, ಮತ್ತು ಅವು ಅನಿವಾರ್ಯ. ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಮತ್ತು ಮ್ಯಾಲೆ ಕೊಟ್ಟಿರ್ತಾರೆ, ಕೆಳಗೆ ಮತ್ತೆ ಈ ಒಂದು ಸರ್ಕಾರ ಬಂದಲ್ಲಿ ಎಲ್ಲ ಸರ್ಕಾರ ಬಂದಾಗನೂ ಅದೇ ಹೊಸ ಮಂದಿ ಇರ್ತಾರೆ ರೀ. ಒಂದು ಫಾರ್ ಎಕ್ಸಾಂಪಲ್ MLA ಅಂತ ಹೇಳ್ಕೊಳ್ರಿ. MLAನಿಂದ ಬಸ್ಯ ಅಂತ ಒಬ್ಬನ ಇರ್ತಾನ, ಇನ್ನೊಬ್ಬನ ತಿಸ್ಯ ಅಂತ ಇರ್ತಾನ, ಇನ್ನೊಬ್ಬನ ಕಿಸುವ ಅಂತ ಇರ್ತಾನ. ಇಂಥವ್ರು ಈ ಸೀನ್ಯ ನೊಣ ಮೂಕ ಮೂರು ಮಂದಿ ಮೂರಿಟ್ಟಿರ್ತಾವ್ರಿ. ಸರ, ಇವ್ ನಮ್ಮನ್ನು ನಮ್ಮ ಜಾತಿನ ನಮ್ಮನ್ನು ತಗೊಂಬರ್ರಿ, ಇಷ್ಟು ಕೊಡ್ತೇವೆ. MLA ಹತ್ರ ಹೋಗೋದು, ಸರ್ ನಾವು 35 ಕೊಡಿಸ್ತೇವೆ ಸರ್. ಇನ್ನೊಬ್ಬನ ಸರ, ಇವ್ನು ನಮ್ಮನ್ನು ಸರ ನಾವು ಹೇಳ್ದಂಗೆ ಕೇಳ್ತಾನ, ನೀವು ಹೆಂಗೆ ಹೇಳ್ತೀರ ಹಂಗೆ ಸರ, ನಮ್ಮ ಜಾತಿನ ನೀವು ಇದನ್ನು ಮಾಡಿರಿ ಸರ ಅಂದು ಒಂದು 50 ಕೊಡಿಸ್ತೇವೆ ಅಂತ ಅಲ್ಲಿ ಹೇಳ್ತಾರೆ. 50 ಲಕ್ಷ, 50 ಅಂದ್ರೆ 50 ಲಕ್ಷ. ಇನ್ನೊಬ್ಬನ ಇರ್ತಾನ, ಸರ ಅವ್ನು ತೆಗೀರಿ ಸರ, ಇವ್ನ ಹಾಕ್ರಿ ಅಂತಾರೆ. ಮೂರು ಮೂರು ದಿವಸದಾಗ ಬದಲಾವಣೆ ಮಾಡ್ತಾರ್ರಿ. ಹಾಂ, ನಾನೇ ಒಂದು ಹೆಸರು ಹೇಳೋದು ಬೇಡ, ನಾನೇ ಒಂದು ಪೋಸ್ಟ್ ಕೊಡಿಸಿದ್ದೆ ಹೇಳಿ, ನಾವು ದುಡ್ಡು ಕಾಸು ಕೊಡೋರಲ್ಲ ಬಿಡ್ರಿ. ಮತ್ತೆ ಯಾವ್ಯಾವನ ಸೀನಾ ನೊಣ ಮೆಣಸಿನ್ಕಾಯಿ ಇಂಥರೆಲ್ಲ ಹೋದರು, ಹೋಗಿ ವಿಧಾನಸೌಧಕ್ಕೆ ಹೋಗಿ ಯಾರ ಸಂಬಂಧಪಟ್ಟಂಗೆ ಹೇಳಿ 3 ದಿವ್ಸಕ್ಕೆ ಎಲ್ಲ ರಿಟರ್ನ್ ಮಾಡಿ ಬೇರೆ ಬೇರೆ ಹಾಕ್ಬಿಟ್ರು ಆ ಜಾಗಕ್ಕೆ. ನಾ ಫೋನ್ ಮಾಡಿದೆ, ಏನು ರೀ ಹಿಂಗೆ ಅಂತ, ಹಿಂಗ್ರಿ ಹಿಂಗೆ ಮಾಡಿದ್ರಲ್ಲ ನೀವು ಅಂತ. ಇಲ್ಲಪ್ಪ, ಜನ ಭಾಳ ಬಂದಿದ್ರು, ಮತ್ತು ಹಿಂಗೆ ಮಾಡಿಬಿಟ್ನಪ್ಪ, ಓಟು ಭಾಳ ಮಂದಿ ಬಂದು ಎಲ್ಲ ಚೇಂಜ್ ಮಾಡು ಅಂದ್ರೆ ಮತ್ತು ಮಾಡಿದ್ನಪ್ಪ ಅಂದ್ರೆ, ಹಂಗಾರೆ ಅವ್ರು ಚೇಂಜ್ ಮಾಡಿದ್ರಲ್ಲ ಅವ್ರ ಕೊಟ್ಟಾಗ ಓಟ್ ಹಾಕ್ಸಿ ಗೆದ್ದಕ ಅಂದ ಆ ವರ್ಷ ಅವ್ನು ಸೋಲಿಸಿದ್ದೆ. ಹೌದ್ರಿ, ನಾನೇನು ಅಷ್ಟು ಹಗುರ ಅಂತ ನಾನು ಹೇಳ್ಕೊಳೋದಿಲ್ಲ. ನಾನು ನನ್ನ ಕೈಲಾದ ನನ್ನದೇ ಆದಂಥ ಒಂದು ಬಟಾಲಿಯನ್ ಇದೆ, ನನ್ನದಾದಂಥ ಒಂದು ಶಕ್ತಿ ಇದೆ, ನ್ಯಾಯಪರವಾದಂಥ ಹೋರಾಟ ಇದೆ. ಅವನು ಸೋಲಿಸಿದೆ ಆ ವರ್ಷ. ಹೀನಾಯವಾಗಿ ಸೋತ ಮನೆಗೆ ಹೋದ. ಒಂದು ಸರಿ ಏನು ಎರಡು ಸರಿ ಸೋತ, ಹಂಗೆ ಮಾಡಿದ್ದಕ್ಕೆ ಎರಡು ಸರಿ ಸೋತ, ಎರಡು ಸರಿ ಸೋತ ಶೆಕ್ಕಾಗಿ ಹೋದ. <coughs> Then ಈ ನಮ್ಮ ಸಿದ್ದರಾಮಯ್ಯನವರು ಅದರಲ್ಲ, ಮೂಡ ಹಗರಣಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯನವರ ಹೆಸರಿಗೆ ಯಾವ ಆಸ್ತಿನೂ ಇಲ್ಲ. ಮೂಡ ಸೈಟು ಸಿದ್ದರಾಮಯ್ಯನವರ ಹೆಸರಿಗಿಲ್ಲ. ಸಿದ್ದರಾಮಯ್ಯನವರ ಪತ್ನಿಗೆ ಬಂದಂಥ ಸೈಟ್ಗಳು ಅವು transfer from their maternal house.
ಅವರ ತಾಯಿಯ ಆ ಕಡೆಯಿಂದ ತವರು ಮನೆಯಿಂದ ಬಂದಂಥ ಆಸ್ತಿಗಳು. ತವರು ಮನೆಯಿಂದ ಬಂದಂಥ ಆಸ್ತಿಗಳಂದ್ರೆ 1973ರಿಂದ ಅದಕ್ಕೆ ಇತಿಹಾಸ ಅದಾವು. ಆ ಆಸ್ತಿ ಯಾರಿಗೆ ಬಂತು, ಏನು ಬಂತು, ಜವರೇಗೌಡ ಅನ್ನೋದು ಬಂತು, ದೇವರಾಜನೇ ಬಂತು, ಆಮೇಲೆ ಮಂಜುನಾಥನೇ ಬಂತು, ಆಮೇಲೆ ಅದು ಪಾರ್ಟಿಷನ್ ಆಯ್ತು. ಪಾರ್ಟಿಷನ್ ಆದಮೇಲೆ ಅವೆಲ್ಲ ಏನೇನು ಇರ್ರಿಗ್ರ್ಯಾಂಟ್ ಅವು ಇವು ಏನೇನೋ ಆದವು. But it was not at all. ಅಲ್ಲಿ ಗೇಣಿದಾರ ಮತ್ತು ಓನರ್ ಅನ್ನುವ ಒಂದು ರಿಲೇಷನ್ ಇದೆ, ಆದರೆ it was not moved into the Land Reforms Act. Land Reforms Act ಕೆಳಗೂ ಬರೋದಿಲ್ಲ, KPTCL Act ಕೆಳಗೂ ಬರೋದಿಲ್ಲ. KPTCL ಅಂದ್ರೆ Karnataka Prohibition of Certain Lands, certain SC ST Land 1978 Act, ಅದ್ರ ಪ್ರಕಾರನೂ ಬರೋಲ್ಲ. ಆ್ಯಂಡ್ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್, ಭೂ ಸುಧಾರಣಾ ಕಾಯ್ದೆ 1961 ಅಮೆಂಡೆಡ್ ಆನ್ 1/3/1974, ಆ ಯಾವ ಸೆಕ್ಷನ್ ಕೆಳಗೂ ಭೂ ಸುಧಾರಣಾ ಕಾಯ್ದೆಗಳಿಗೆ ಬರಲ್ಲ, ಕಂದಾಯ ಇಲಾಖೆ ಇದರೊಳಗೂ ಬರೋದಿಲ್ಲ. ಭೂ ಸುಧಾರಣಾ ಇಲಾಖೆ, ಭೂ ಕಂದಾಯ ಕಾನೂನು, ಭೂ ಕಂದಾಯ ಕೆಳಗೂ, ಭೂ ಕಂದಾಯ ಕಾಯ್ದೆ ಕೆಳಗೂ ಬರೋದಿಲ್ಲ, ಭೂ ಸುಧಾರಣಾ ಕಾಯ್ದೆ ಕೆಳಗೂ ಬರೋದಿಲ್ಲ, KPTCL SC ST Act ಕೆಳಗೂ ಬರೋದಿಲ್ಲ. It is coming under the Civil Act. ಬೇನಾಮಿ ಆಸ್ತಿ ಮಾಡಿದ್ದಾರೆ ಅಂತ ಏನಾದರೂ ಇನ್ವೆಸ್ಟಿಗೇಷನ್ ಮಾಡಬೇಕಷ್ಟೆ. ಅದು ಬೇನಾಮಿ ಆಸ್ತಿ ಮಾಡಿದ್ದಾರೆ, ಅತಿ ಹೆಚ್ಚು ಸಂಪಾದನೆ ಮಾಡಿದ್ದಾರೆ, ಮಟ್ಟಿದ್ದಾರೆ ಅನ್ನೋದಕ್ಕೆ ಅವೆಲ್ಲ ಬಿ ಸಿವಿಲ್ ನೇಚರ್ ಹೊರತು it is not amounting to the criminal nature. Criminal ಬರೋದೇ ಅಲ್ಲ. ಲೋಕಾಯುಕ್ತ ಆಗಲಿ, SIT ಆಗಲಿ, CBI ಆಗಲಿ, ಸಿವಿಲ್ ನೇಚರನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವರಿಗೆ except the civil courts they have no power to investigate the civil acts. CPCಯನ್ನಾಗಲಿ ಮತ್ತೊಂದನ್ನಾಗಲಿ civil procedure code ಪ್ರಕಾರ ಆಸ್ತಿಯ ಡಿಕ್ಲರೇಷನ್ ಮಾಡಲಿಕ್ಕೆ, ಆಸ್ತಿಯ ನಿರ್ದಿಷ್ಟವಾದ ಓನರ್ಶಿಪ್ಪನ್ನು ಕಂಡುಹಿಡಿಯಲಿಕ್ಕೆ, ನಿರ್ದಿಷ್ಟವಾದ ಓನರ್ ಅಂತ ಡಿಕ್ಲೇರ್ ಮಾಡಲಿಕ್ಕೆ ಮಾನ್ಯ ನ್ಯಾಯಾಂಗವನ್ನು ಹೊರತುಪಡಿಸಿ ಯಾವ ಅಂಗಕ್ಕೂ ಅಧಿಕಾರ ವ್ಯಾಪ್ತಿ ಇಲ್ಲ. ಕ್ವಶನ್ ಮಾಡಿದಾಗ declaration from the honourable courts, except the honourable courts, no one has power to declare that the impugned litigant property is belongs to the such a person ಅಂತ ಡಿಕ್ಲೇರ್ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ವ್ಯಾಪ್ತಿ ಇಲ್ಲ. ಸೊ that ಈ ಮೂಡ ಹಗರಣದ ಬಗ್ಗೆ ಪಾದಯಾತ್ರೆ ಮಾಡ್ತಾ ಇದಾರಲ್ಲ, ಇವ್ರಿಗೆ ಟೈಮ್ ಪಾಸ್ ಮಾಡ್ಬೇಕಾಗೈತಿ. ಈಗ ವಿಜೇಂದ್ರಗೆ ಕೆಲಸ ಇಲ್ಲ.
ಈ ವಿಜಯೇಂದ್ರ ಅಪ್ ಮಾಡಿದ ಆಸ್ತಿ ಏನು ಸಾಯಮಠ ಮುಂದಿನ 15-20 ಪೀಳಿಗೆ ಮಾಡಿದ್ರು ತಿನ್ನದಾರದಷ್ಟು ಐತಿ. ಆದ್ರಿಂದ ಟೈಮ್ ಪಾಸ್ ಮಾಡ್ಬೇಕಾಯ್ತಪ್ಪ. ಮತ್ತು ಹೊತ್ತು ಹುಡ್ರು ಕರ್ಕೊಂಡು ಆರಾಮ್ ಭಜನಿ ಮಾಡ್ಕೊಂತ ರಸ್ತೆದಾಗ ಖಾರ ಮಂಡಕ್ಕಿ ತಿನ್ಕಂತ ಅಲ್ಲೇ ರಸ್ತೆದಾಗ ಆರಾಮ್ ಇದು ಮಾಡ್ಕೊಂತ ಇವತ್ತು ಹೆಂಗಾತು, ಇವತ್ತು ಹಿಂಗಾತು, ಇವತ್ತು ಹೆಂಗೆ ಮಾತಾಡ್ದು, ಇವತ್ತು ಹಿಂಗೆ ಮಾತಾಡಿ ಅಂತಂದು ಹೇಳಿ ತನ್ನ ಲೀಡರ್ಶಿಪ್ಪನ್ನು ಅಧ್ಯಕ್ಷ ಆಗಿದ್ದಾನೆ ಏನು ಮಾಡಿದೆ ಅಂತ ಹೈಕಮಾಂಡ್ನಾಗ ಕೇಳ್ತಾರೆ. ಅದಕ್ಕೆ ಒಂದು ಶೋ ಮಾಡೋದು. ಶೋ ಇದು. ಇದೇನು ಪಾದಯಾತ್ರೆ.